ನಿನಗೆ ಅನ್ನ ತಂದು ಸ್ನಾನ ಮಾಡಿಸಿ ನಿನಗೆ ಹೊಸ ಬಟ್ಟೆ ಊಟ ಮಾಡಿಸ್ತವ್ರೆ.
ಹ್ಮ್.
ಹಾಂ,
ನೋಡಮ್ಮ, ಇನ್ನಾರ ಚೆನ್ನಾಗಿರು ನೋಡಮ್ಮ, ಹೆಂಗಿರ್ತೀಯ ನೋಡಮ್ಮ, ಫೋನ್ ಮಾಡಿ ಕೇಳ್ತೀವಿ.
ಅರಕಲಗೂಡು ಪೊಲೀಸರವರಿಂದ ಈಗೊಂದು ಜನಮೆಚ್ಚುವ ಕಾರ್ಯ. ಮಾನವೀಯತೆ ಮೆರೆದ ಹಾಸನ ಜಿಲ್ಲೆಯ ಅರಕಲಗೂಡು ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಪ್ರಕಾಶ್ ಮತ್ತು ನಿಜಗುಣ ಮತ್ತು ಸಿಬ್ಬಂದಿಗಳಿಗೆ ಸಾಮಾಜಿಕ ಜಾಲತಾಣದಲ್ಲಿ ಪ್ರಶಂಸೆಯ ಮಹಾಪೂರ. ಅದು ರಾತ್ರಿ ಹನ್ನೊಂದರ ಸಮಯ. ಪೊಲೀಸರು ಹಾಗೆ ಹೀಗೆ ಎನ್ನುವ ಈ ಕಾಲಘಟ್ಟದಲ್ಲಿ ಕೊಳ್ಳೇಗಾಲದಿಂದ ಕೆಲಸ ಹರಸಿ ಬಂದು ಸುಮಾರು ಎರಡು ಮೂರು ದಿನಗಳಿಂದ ಊಟ ಆಹಾರ ಇಲ್ಲದೆ ನಿತ್ರಾಣಗೊಂಡು ರಸ್ತೆ ಪಕ್ಕದಲ್ಲಿ ಬಿದ್ದಿದ್ದ ಯುವಕನನ್ನ ಗಮನಿಸಿ ಅವನನ್ನ ಕೈ ತೋಳಿನಿಂದ ಎತ್ತುಕೊಂಡು ಪೊಲೀಸ್ ಠಾಣೆಯ ಹತ್ತಿರ ಕರೆದುಕೊಂಡು ಬಂದು ಸ್ನಾನ ಮಾಡಿಸಿ ಅವನು ಧರಿಸಿದ್ದ ಕೊಳೆಯಾದ ಬಟ್ಟೆಗಳನ್ನ ತೆಗೆಸಿ ಅವನಿಗೆ ಹೊಸ ಬಟ್ಟೆಯನ್ನ ಕೊಡಿಸಿ ಹೋಟೆಲ್ನಿಂದ ಊಟವನ್ನ ಸ್ವಂತ ಹಣದಲ್ಲಿ ಸ್ವತಃ ಪೊಲೀಸರೇ ಕೈಯಿಂದ ಅವನಿಗೆ ಊಟವನ್ನ ತಿನ್ನಿಸಿ ನಂತರ ಅವನನ್ನ ಸರ್ಕಾರಿ ಆಸ್ಪತ್ರೆಗೆ ಪೊಲೀಸ್ ಜೀಪಿನಲ್ಲೇ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿ ಮಾನವೀಯತೆ ಮೆರೆದರು. ಈ ಸಮಾಜಮುಖಿ ಪೊಲೀಸ್ ಕೆಲಸಕ್ಕೆ ನಿಮ್ಮದೊಂದು ಲೈಕ್ ಶೇರ್ ಇರಲಿ. Hassan News ಸಖತ್ ನ್ಯೂಸ್ ಮಗ.
ನಿನಗೆ ಅನ್ನ ತಂದು ಸ್ನಾನ ಮಾಡಿಸಿ ನಿನಗೆ ಹೊಸ ಬಟ್ಟೆ ಊಟ ಮಾಡಿಸ್ತವ್ರೆ.
ಹ್ಮ್.
ಹಾಂ,
ನೋಡಮ್ಮ, ಇನ್ನಾರ ಚೆನ್ನಾಗಿರು ನೋಡಮ್ಮ, ಹೆಂಗಿರ್ತೀಯ ನೋಡಮ್ಮ, ಫೋನ್ ಮಾಡಿ ಕೇಳ್ತೀವಿ.
ಮಾತಾಡಿದ್ರೆ ಅರ್ಜೆಂಟ್ ಮಾತಾಡ್ತೀವ ಅಂತ ಅಲ್ಲಿ ಸರ್ ಮಾತಾಡ್ತೀವಿ
ಮನೆ ಕಳಿಯುವಂತ ಹಾಸ್ಪಿಟ್ಲಿಗೆ ಕಳಿಸ್ತೀವಿ ಈಗ.
ಹಾಸ್ಪಿಟ್ಲ್ ಎಲ್ಲ ಮೇಕ
ಮಾತಾಡ್ತೀವಿ ನಿಮ್ಮ ಅವ್ವನ ಕೈಲಿ ಮಾತಾಡ್ತೀವಿ.
ಹಾ, ನಿಮ್ಮ ಅಮ್ಮನ ಕೈಲಿ ಮಾತಾಡ್ತೀಯಾ ಫೋನಲ್ಲಿ? ನಿಮ್ಮ ಅಮ್ಮನ ಕೈಲಿ ಫೋನಲ್ಲಿ ಮಾತಾಡ್ತೀಯಾ? ಯಾಕೆ
ನಂಗೆ.
ಒಂದಡಿ ಒಂದಕ್ಕೂ
ಒಂದಕ್ಕಲ್ಲ ನಿಮ್ಮ ಅಮ್ಮಂಗ ನಿಂಗುವೆ.
ಬೆಳಗ್ಗೆ ನೀನು ನಿನಗೇನಾರ ಬೇಕಾದ್ರೆ ನಾನು ಇಲ್ಲೇ ಸರ್ ಹೇಳಿ ಸರ್, ಅವ್ನಿಗೆ ಒಂಚೂರು ಏನಾರು ಸಹಾಯ ಮಾಡೋಣ.
ಹ್ಮ್ ಫೋನ್ ಮಾಡ್ತೀನಿ ಬಿಡಿ ನಿಮ್ಗೆ ನಿಮ್ಗೆ ಫೋನ್ ಮಾಡ್ತೀನಿ ಬಿಡಿ.
ಹಾಂ, ಆಯ್ತು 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 ಆಯ್ತು. ಹಾಂ, ಮಾಡಿ, ನಿಮ್ಗೆ ಒಳ್ಳೇದಾಯ್ತದ ಪಾಪ ಹಿಂಗೆ.
ನೋಡೋಣ ಹಂಗೇನಾರು ಇದ್ರೆ
ಹಾಂ,
ಅಲ್ಲ
ಅವೆಲ್ಲ ಸಿಕ್ದಲ್ಲೇ ಇರ್ತಾರೆ ಬಿಡಿ.
ನಿಮಗೆ ತಿಂಗ್ಳಿಗೆ ಒಂದೊಂದು ಇರ್ತೇವೆ ಈ ಥರ
ಈಗ ಒಂದ್ ಇಲ್ಲಾದ್ರೂ ಮೂರ್ ತಿಂಗಳಿಗೆ ಒಂಥರ ಇರ್ತವೆ.
ತಗೊಬರೋದು, ಸ್ನಾನ ಮಾಡಿಸೋದು.
ಓ.
ಹಾಂ.